ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನೋಡಿ, ವಾರ ಭವಿಷ್ಯ ಸೆಪ್ಟೆಂಬರ್ 1ನೇ ತಾರೀಕಿಂದ 7ನೇ ತಾರೀಕು ತನಕ ದ್ವಾದಶ ರಾಶಿ ಫಲಗಳು ಈ ವಾರದಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮಗೆ ಈ ವಾರದಲ್ಲಿ ಬರುವಂಥ ಮುಹೂರ್ತ ಭಾಗ ನಮಗೆ ಈಗ 3 ದಿನ ಸಿಗ್ತಾ ಇದೆ. ಯಾಕಂದರೆ ಈ ಸೆಪ್ಟೆಂಬರ್ 7ರ ನಂತರ ಪಿತೃಪಕ್ಷ ಶುರು ಆಗ್ತಾ ಇದೆ ಮತ್ತು 7ನೇ ತಾರೀಕು ಗ್ರಹಣ ಬೇರೆ ಇದೆ. ನಂತರ ನಿಮಗೆ ಮುಹೂರ್ತ ಭಾಗ ಕಡಿಮೆ ಅಥವಾ ಶುಭ ಕಾರ್ಯಗಳು ಯಾರನ್ನ ಮಾಡ್ಕೊಂಡಿದ್ರೆ ಈ 3 ದಿನದಲ್ಲಿ ಮಾಡ್ಕೋಬೋದು. ನೋಡಿ, 3ನೇ ತಾರೀಕು ಏಕಾದಶಿ ಬರುತ್ತೆ, ಪೂರ್ವಾಷಾಢ ನಕ್ಷತ್ರ, ಬುಧವಾರ. ಈಗ ನಮಗೆ ಪೂರ್ವಾಷಾಢ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ನಿಮಗೆ ಅನುಕೂಲಕರವಾಗಿದೆ ಅಂತ ನೋಡೋಣ. ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭಾದ್ರ, ರೇವತಿ ಈ ನಕ್ಷತ್ರದವರಿಗೆ ಅವತ್ತಿನ ದಿನ ಆಗುತ್ತೆ. ಇನ್ನು 4ನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಬರುತ್ತೆ, ಗುರುವಾರ ಬೀಳುತ್ತೆ. ಸೊ ಈಗ ನಮಗೆ ಉತ್ತರಾಷಾಢ ನಕ್ಷತ್ರದವ್ರಿಗೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಅಂದರೆ ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ, ಅಶ್ವಿನಿ, ಭರಣಿ ಈ ನಕ್ಷತ್ರಗಳು ಅವತ್ತಿನ ದಿನ ಮ್ಯಾಚ್ ಆಗುತ್ತೆ. ನಂತರ 5ನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ, ಶುಕ್ರವಾರ. ಈಗ ಶ್ರವಣ ನಕ್ಷತ್ರಕ್ಕೆ ಯಾವ ನಕ್ಷತ್ರಗಳು ಮ್ಯಾಚ್ ಆಗುತ್ತೆ? ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ ನಕ್ಷತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರಗಳು ಅದಕ್ಕೆ ಮ್ಯಾಚ್ ಆಗುತ್ತೆ. ಸೊ ಈ 3 ದಿನ ನಿಮಗೆ ಮುಹೂರ್ತ ಭಾಗಗಳಿಗೆ ಸಿಗುವಂಥ ಅವಕಾಶಗಳು. ಈಗ ನಂತರ ನಾವು ಈಗ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಲೈಕ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ನಮಗೆ ಹೊಸ ಉತ್ಸಾಹ ಸಿಗುತ್ತೆ. ನಾವು ವಿಡಿಯೋಗಳನ್ನ ರೆಗ್ಯುಲರ್ ಆಗಿ ಮಾಡೋಕ್ಕೆ ಅನುಕೂಲವೂ ಆಗುತ್ತೆ. ಈಗ ಮೊದಲನೇದಾಗಿ ಮೇಷರಾಶಿ. ನಮಗೆ ಮೇಷರಾಶಿ ತಗೊಂಡಾಗ ನೋಡಿ, 3ನೇ ಮನೆ ಗುರು ಸ್ಥಿತನಾಗಿದ್ದಾನೆ. ನಂತರ 4ನೇ ಮನೆ ಶುಕ್ರ, ಪಂಚಮದಲ್ಲಿ ಬುಧ, ಕೇತು, ರವಿ ಯುತಿಯಾಗಿದೆ. 6ನೇ ಮನೆಯಲ್ಲಿ ನಮಗೆ ಕುಜ ಸ್ಥಿತನಾಗಿದ್ದಾನೆ. ನಂತರ ನಮಗೆ 11ನೇ ಮನೆಯಲ್ಲಿ ರಾಹುನು, 12ನೇ ಮನೆಯಲ್ಲಿ ಶನಿ ವಕ್ರಿಯವಾಗಿ ಸಂಚಾರ ಮಾಡ್ತಾ ಇದೆ. ಇವಾಗ ಚಂದ್ರ ಸಂಚಾರ ನೋಡೋಣ. ಚಂದ್ರ ನಮಗೆ ಭಾಗ್ಯದಲ್ಲಿ ಸಂಚಾರ ಮಾಡ್ತಾ ಇದೆ ಮೊದಲರ್ಧ, ಕೊನೆ ಅರ್ಧ 10ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ. ಈಗ ಮೊದಲರ್ಧದಲ್ಲಿ ನಮಗೆ ಕೆಲಸ ಕಾರ್ಯಗಳಲ್ಲಿ ನಿರಾಸಕ್ತಿ ಇರುತ್ತೆ. ಮೇಷರಾಶಿಯವರಿಗೆ ಚಂದ್ರನ ಫಲ ಯಾವ ಥರ ಇದೆ ಅಂದರೆ ಮೊದಲರ್ಧ ಸ್ವಲ್ಪ ನಿರಾಸಕ್ತಿ ಇರುತ್ತೆ, ವಾರದ ಅಂತ್ಯ ಭಾಗದಲ್ಲಿ ಚೆನ್ನಾಗಿದೆ. ಯಾವಾಗ ಚಂದ್ರ 10ನೇ ಮನೆಗೆ ಹೋಗ್ತಾನೋ ಅವಾಗ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಆದರೂ ನೋಡಿ, 9ನೇ ಮನೆ ಸಂಚಾರ ಮಾಡ್ತಿದ್ರು ಗುರು ದೃಷ್ಟಿ ಬೀಳ್ತಾ ಇದೆ. ಸೊ ಹಾಗಾಗಿ ಚಂದ್ರನ ಫಲ ಓವರ್ ಆಲ್ ವಾರ ಪೂರ್ತಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. 3ನೇ ಮನೆ ಗುರು ಇರೋದ್ರಿಂದ ಪ್ರಯತ್ನಗಳು ಹೆಚ್ಚು ಬೇಕಾಗುತ್ತೆ. 4ನೇ ಮನೆ ಶುಕ್ರ ನಿಮಗೆ ವಾಹನ ಯೋಗ ಅಥವಾ ಪ್ರೀತಿ ಪ್ರೇಮ ಸಾಮರಸ್ಯಗಳು ಈ ಥರ ವಿಷಯಗಳಿಗೆ ಅಥವಾ ಮನೆ ಖರೀದಿಗಾಗಲಿ ಅಥವಾ ಫ್ಲಾಟ್ ಖರೀದಿಗಾಗಲಿ ವಾಹನ ಖರೀದಿಗೆ ಇತ್ಯಾದಿಗಳಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಪಂಚಮದಲ್ಲಿ ಬುಧ ಯುತಿಯಾಗಿದೆ.
ಪಂಚಮದಲ್ಲಿ ನಮಗೆ ಬುಧ ಯುತಿ ಆದಾಗ ನಮಗೆ ಏನಾಗುತ್ತೆ, ಅಪಕೀರ್ತಿ ಬರುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಿಮ್ಮ ಮೇಲೆ ಅಪವಾದ ಬರುವಂಥ ಚಾನ್ಸಸ್ ಇರುತ್ತೆ. ನೋಡಿ, ಬುಧ ಕೇತು ಕಾಂಬಿನೇಷನ್ ಇದ್ದರೆ ನರ್ವಸ್ ವೀಕ್ನೆಸ್ಸು, ಸ್ವಲ್ಪ ಭಯ ಉಂಟಾಗೋದು, ಈ ಥರನೂ ಇಶ್ಯೂಸ್ ಬರುತ್ತೆ. ಯಾಕಂದರೆ ಕೇತು ಜೊತೆ ರವಿ ಬೇರೆ ಇದೆ. ಸೊ ಹೆಸರು ಹಾಳಾಗೋದು, ಕೆಡವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಅದೊಂದು ವಾರ 10 ದಿವಸ ಮುಂದೋಗುತ್ತೆ. ಆಮೇಲೆ ನಂತರ ಆರನೇ ಮನೆ ಕುಜ ನಿಮಗೆ ನೋಡಿ ಶಕ್ತಿ ಕೊಡೋಕೆ ಅಲ್ಲಿ ಆ ಕುಜ ಚೆನ್ನಾಗಿದೆ. ನಿಮ್ಗೆ ಇಲ್ಲಿ ಅಪಕೀರ್ತಿ ಅಂತಂದ್ರೆ ಕುಜ ಅಲ್ಲಿ ಕೀರ್ತಿ ಕೊಟ್ಬಿಡುತ್ತೆ ಆರನೇ ಮನೆಯಲ್ಲಿ. ಸೊ ನಿಮಗೆ ಒಂದಲ್ಲ ಒಂದು ರೀತಿ ಬಲ ಇದ್ದೇ ಇದೆ. ರಾಶಿಯಾಧಿಪತಿನೇ ಆರನೇ ಮನೆ ಇರೋದ್ರಿಂದ ಶತ್ರುಗಳ ಮೇಲೆ ವಿಜಯನೂ ಆಗುತ್ತೆ. ಲ್ಯಾಂಡ್ ರಿಲೇಟೆಡ್, ಭೂಮಿ ಸಂಬಂಧಿತ ವಿಷಯಗಳಲ್ಲಿ ಲಾಭನೂ ಚೆನ್ನಾಗಿದೆ, ಅಣ್ತಮ್ಮಂದ್ರಿಂದ ಸಹಾಯನೂ ಚೆನ್ನಾಗಿದೆ. ಓವರ್ ಆಲ್ ಆಗಿ ತಗೊಂಡಾಗ ನಿಮಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಮೇಷರಾಶಿಯವರಿಗೆ ಪರಿಹಾರ ಯಾವ ಥರ ಇದೆ? ನಿಮಗೆ ಪರಿಹಾರ ಇಲ್ಲಿ ರವಿಗೆ ಬೇಕು. ಸೊ ಗೋಧಿಯನ್ನು ನಾರಾಯಣನ ದೇವಸ್ಥಾನಕ್ಕೆ ದಾನ ಕೊಡಿ, ಅಥವಾ ಗೋಧಿ ಚಪಾತಿನ ನಾಯಿಗೆ ಕೊಡೋದ್ರಿಂದ ಸೂರ್ಯ ಮತ್ತು ಕೇತು ಎರಡೂ ಶಾಂತಿ ಆಗುತ್ತೆ. ಈಗ ನಾವು ಬುಧ ಶಾಂತಿ ಬೇಕು ನಿಮಗೆ. ಸೋದರ ಮಾವಂಗೆ ಈ ವಾರದಲ್ಲಿ ನಾನು ಒಂದು ಸಣ್ಣ ಪುಟ್ಟ ಗಿಫ್ಟ್ ಕೊಡೋದಾಗಲಿ, ಸಿಹಿ ತಿಂಡಿ ಕೊಡೋದಾಗಲಿ, ಅಥವಾ ನಾರಾಯಣನ ದೇವಸ್ಥಾನಕ್ಕೆ ಹೋಗೋದ್ರಿಂದ ಕೂಡ ಬುಧ ಶಾಂತಿ ಆಗುತ್ತೆ. ಈಗ ವೃಷಭ ರಾಶಿ. ವೃಷಭ ರಾಶಿ ನೋಡಿ, ಎರಡನೇ ಮನೆಯಲ್ಲಿ ಗುರು ಸಂಚಾರ, ಮೂರರಲ್ಲಿ ಶುಕ್ರ ಸಂಚಾರ, ನಾಲ್ಕನೇ ಮನೆಯಲ್ಲಿ ರವಿ ಬುಧ ಕೇತು ಯುತಿಯಾಗಿದೆ, ಪಂಚಮದಲ್ಲಿ ಕುಜ, ಕರ್ಮಸ್ಥಾನದಲ್ಲಿ ರಾಹು, 11ರಲ್ಲಿ ವಕ್ರಿಯವಾಗಿ ಶನಿ ಸಂಚಾರ. ಎರಡನೇ ಮನೆ ಗುರು ತುಂಬ ಚೆನ್ನಾಗಿದೆ, ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಎಲ್ಲದಕ್ಕೂ ಚೆನ್ನಾಗಿದೆ. ಮೂರರಲ್ಲಿ ಶುಕ್ರ ಕೂಡ ನಿಮಗೆ ಅನುಕೂಲಕರವಾಗಿ ರಿಸಲ್ಟ್ ಕೊಡುತ್ತೆ. ಪ್ರೀತಿ ಪ್ರೇಮ ಸಾಮರಸ್ಯ ಇತ್ಯಾದಿ ವಿಷಯಗಳಲ್ಲಿ ಚೆನ್ನಾಗಿದೆ, ಹಣಕಾಸುಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ನಾಲ್ಕನೇ ಮನೆಯಲ್ಲಿ ಯಾವಾಗ ಬುಧ ಕೇತು ಯುತಿ ಆಯಿತೋ, ನಾಲ್ಕನೇ ಮನೆಯಲ್ಲಿ ಏನಾಗುತ್ತೆ ನಿಮಗೆ, ಬುಧ ಏನೋ ವಿದ್ಯಾಭ್ಯಾಸಕ್ಕೆ ತುಂಬ ಒಳ್ಳೆಯದೇ. ಬಟ್ ರವಿ ಕೇತು ನಾಲ್ಕನೇ ಮನೆಯಲ್ಲಿ ಇದ್ದಾಗ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ವಾಹನ ಚಲಾಯಿಸುವಾಗ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಮತ್ತೆ ಕರ್ಮಸ್ಥಾನದಿಂದ ರಾಹು ದೃಷ್ಟಿ ಬೇಳೆ ಬೀಳುತ್ತೆ ನಾಲ್ಕನೇ ಮನೆ ಮೇಲೆ. ಹಾಗಾಗಿ ನಿಮಗೆ ರಾಹು ಮತ್ತು ಕೇತು ಶಾಂತಿ ಅಗತ್ಯ. ಈಗ ಸೂರ್ಯ ಶಾಂತಿಗೆ ಏನು ಮಾಡ್ತೀರಾ, ಮತ್ತೆ ಗೋಧಿ ಚಪಾತಿ ಮಾಡಿ ನಾಯಿಗಳಿಗೆ ಆಹಾರ ಕೊಡೋದ್ರಿಂದ ಅದು ಪರಿಹಾರ ಆಗುತ್ತೆ. ಬುಧ ಪರಿಹಾರಕ್ಕೆ, ಬುಧ ಚೆನ್ನಾಗಿದೆ, ವಿದ್ಯಾಭ್ಯಾಸಕ್ಕೆ ಚೆನ್ನಾಗಿದೆ, ವ್ಯಾಪಾರ ನಿಮಗೆ ನೋಡಿ ಎರಡನೇ ಮನೆ ಅಧಿಪತಿ ಧನಾಧಿಪತಿ ಆಗ್ತಾನೆ ಬುಧ, ಅದು ಚೆನ್ನಾಗಿರೋ ಪೊಸಿಷನ್ ಇದೆ. ಸೊ ಪಂಚಮಾಧಿಪತಿಯಾಗಿ ವಿದ್ಯಾಭ್ಯಾಸಕ್ಕೆಲ್ಲ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈಗ ನಮಗೆ ಬೇಕಾಗಿರೋದು ಪಂಚಮದಲ್ಲಿ ಕುಜ ಇರೋದ್ರಿಂದ ಮಕ್ಕಳ ಸ್ವಲ್ಪ ಆಟ ಮಾಡೋದು, ಮಕ್ಕಳ ಜೊತೆ ಸ್ವಲ್ಪ ವಾದ ವಿವಾದ ಆಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಕೋಪನ ಕಡಿಮೆ ಮಾಡ್ಕೋಬೇಕಾಗುತ್ತೆ. ನಂತರ ನಮಗೆ ಕರ್ಮಸ್ಥಾನದಲ್ಲಿ ರಾಹು ಸಂಚಾರ, ಸೊ ಕೆಲಸದಲ್ಲಿ ಓಡಾಟಗಳು ಹೆಚ್ಚಾಗ್ಬೋದು. ಇನ್ನು 11ನೇ ಮನೆ ಶನಿ ನಿಮಗೆ ಫಲ ಚೆನ್ನಾಗೇ ಕೊಡುತ್ತೆ. ಓವರ್ ಆಲ್ ತಗೊಂಡ್ರೆ ವೃಷಭ ರಾಶಿಗೆ ಚೆನ್ನಾಗೇ ಇದೆ. ರವಿ ಕೇತು ಶಾಂತಿ ಅಗತ್ಯ. ನೋಡಿ, ವೃಷಭ ರಾಶಿಯವರಿಗೆ ಒಂದು ವೀಕ್ನೆಸ್ ಏನು ಅಂದರೆ ಚಂದ್ರ 8, 9 ಸಂಚಾರ ಮಾಡ್ತೀವಿ ವಾರ ಎಲ್ಲ. ಸೊ ಮೊದಲ ಅರ್ಧದಲ್ಲಿ ಆರೋಗ್ಯ, ನಂತರ ಸ್ವಲ್ಪ ಹಣಕಾಸು ಖರ್ಚು ಅಥವಾ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಚಂದ್ರನಿಂದ ಅಂತ ಲಾಭ ಇಲ್ಲ, ಬಟ್ ಬೇರೆ ಗ್ರಹಗಳಿಂದ ಲಾಭ ಇರೋದ್ರಿಂದ ಚಂದ್ರ ಶಾಂತಿ ಕೂಡ ಅಗತ್ಯ. ಸೊ ಈ ವಾರದಲ್ಲಿ ನೀವು ಚಂದ್ರನಿಗೋಸ್ಕರ ಶಿವಂಗೆ ಜಲಾಭಿಷೇಕ ಮಾಡಿಸೋದಾಗ್ಲಿ, ಓಂ ನಮಃ ಶಿವ ಪಂಚಾಕ್ಷರಿ ಮಂತ್ರಗಳು ಹೇಳ್ಕೊಳೋದಾಗ್ಲಿ, ಅಥವಾ ತಾಯಿ ಸೇವೆ ಮಾಡೋದು, ತಾಯಿಗೆ ಏನಾದರೂ ಸೇವೆ ಸಲ್ಲಿಸೋದ್ರಿಂದ ಕೂಡ ನಿಮ್ಗೆ ಅನುಕೂಲಗಳಾಗುತ್ತೆ.
ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ರಾಶಿಯಲ್ಲಿಯೇ ಗುರು, ಎರಡನೇ ಮನೆ ಶುಕ್ರ, ಮೂರರಲ್ಲಿ ಬುಧ, ರವಿ, ಕೇತು ಸಂಧಿ. ಮೂರರಲ್ಲಿ ಇಲ್ಲಿ ರವಿ ಕೇತು ತುಂಬ ಒಳ್ಳೆ ಫಲ ಕೊಡುತ್ತೆ. ಬಟ್ ಬುಧ ಮೂರರಲ್ಲಿ ನಿಮಗೆ ನಷ್ಟ ಅಂದರೆ ಲಾಸ್ ಕೊಟ್ಬಿಡುತ್ತೆ, ವಿದ್ಯಾಭ್ಯಾಸದಲ್ಲಿ ನಿಧಾನ ಮಾಡಿಬಿಡುತ್ತೆ. ನಾಲ್ಕರಲ್ಲಿ ಕುಜ ನಿಮಗೆ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಆದರೆ ಕೆಲಸ ಕಾರ್ಯಗಳಿಗೆ ಲ್ಯಾಂಡ್ ರಿಲೇಟೆಡ್, ಭೂಮಿ ರಿಲೇಟೆಡ್ ಅಥವಾ ಅಣ್ತಮ್ಮಂದ್ರ ವಿಷಯದಲ್ಲಿ ಇಂಥ ವಿಷಯಗಳಿಗೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇನ್ನು ಭಾಗ್ಯದಲ್ಲಿ ರಾಹು ಇದೆ, ಅದಕ್ಕೆ ಪರಿಹಾರ ಬೇಕಾಗಿದೆ. ಹತ್ತನೇ ಮನೆ ಶನಿ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಆದರೆ ವಕ್ರಿಯವಾಗಿರೋದ್ರಿಂದ ಎಚ್ಚರಿಕೆ ವಹಿಸಬೇಕು. ನಿಧಾನ ಆಗ್ಬೋದು ಕೆಲಸಗಳು, ಅದು ಅದೃಷ್ಟಗಳು ನಿಧಾನ ಆಗ್ಬೋದು. ಸೊ ಓವರ್ ಆಲ್ ತಗೊಂಡಾಗ ಮಿಥುನ ರಾಶಿಯವರಿಗೆ ಈಗ ಚಂದ್ರ ನೋಡಿ ಎಂಟನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ ಎರಡನೇ ಭಾಗದಲ್ಲಿ ಚಂದ್ರನು ಸ್ವಲ್ಪ ಎಚ್ಚರಿಕೆ, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಓವರ್ ಆಲ್ ತಗೊಂಡ್ರೆ ಚಂದ್ರ ಶಾಂತಿ ಮತ್ತು ಬುಧ ಶಾಂತಿ ಅಗತ್ಯ. ಸೊ ಮಿಥುನ ರಾಶಿಯವರಿಗೆ ಬುಧ ಮತ್ತು ಚಂದ್ರ ಶಾಂತಿ ಅಗತ್ಯ. ಸೊ ಬುಧನಿಗೋಸ್ಕರ ನಾರಾಯಣನಿಗೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿ, ವಿಷ್ಣು ಸಹಸ್ರನಾಮಗಳು ಹೇಳ್ಕೊಳ್ಳಿ. ಚಂದ್ರನಿಗೆ ಜಲಾಭಿಷೇಕ ಮಾಡೋದಾಗ್ಲಿ, ಅಥವಾ ನೀವು ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರಗಳು ಹೇಳ್ಕೊಳೋದಾಗ್ಲಿ, ಅಥವಾ ನಿಮ್ಮ ತಾಯಿಗೆ ಏನಾದರೂ ಸೇವೆ ಮಾಡೋದ್ರಿಂದ ನಿಮಗೆ ಖಂಡಿತ ಅನುಕೂಲಗಳಾಗುತ್ತೆ. ಓವರಾಲ್ ತಗೊಂಡ್ರೆ ಮಿಥುನ ರಾಶಿಯವರಿಗೆ ಮಿಶ್ರ ಫಲ, ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ 6 ಮತ್ತು 7ನೇ ಮನೆಯಲ್ಲಿ ಚಂದ್ರ ಸಂಚಾರ. ಈಗ ಚಂದ್ರನಿಂದ ತಗೊಂಡ್ರೆ ಕರ್ಕ ರಾಶಿಯವರಿಗೆ ಲಾಭದಾಯಕವಾಗಿದೆ ಚಂದ್ರ. ಚಂದ್ರನಿಂದ ಏನು ಇದಿದೆಯೋ ರಾಶ್ಯಾಧಿಪತಿ 6 7ರ ಸಂಚಾರ ಮಾಡ್ತಿದ್ದಾಗ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯುತ್ತೆ. ಪತಿ ಪತ್ನಿಯಲ್ಲಿ ಸಾಮರಸ್ಯನು ತಕ್ಕ ಮಟ್ಟಕ್ಕೆ ಚೆನ್ನಾಗೇ ಇರುತ್ತೆ ಕರ್ಕಾಟಕ ರಾಶಿಯವರಿಗೆ. ಈಗ ನಮಗೆ ಕರ್ಕಾಟಕ ರಾಶಿಯವರಿಗೆ ಏನಾಗ್ತಿದೆ, 12ನೇ ಮನೆ ಗುರು, ಸೊ ಖರ್ಚು ಹೆಚ್ಚಾಗಿದೆ ಈ ವರ್ಷ ಪೂರ್ತಿ. ಸೊ ನಿಮ್ಮಲ್ಲಿ ಶುಕ್ರ ನಿಮ್ಮಲ್ಲೇ ಸಂಚಾರ ಮಾಡ್ತಿರೋದ್ರಿಂದ 11ನೇ ಮನೆ ಅಧಿಪತಿ ನೋಡಿ, ಕರ್ಕಾಟಕ ರಾಶಿಯವರಿಗೆ 4 11ನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಿರೋದ್ರಿಂದ ಗಾಡಿ ವೆಹಿಕಲ್ ಬದಲಾವಣೆ, ಕಾರ್ ಬದಲಾವಣೆ ಮಾಡೋದು, ಟೂ ವೀಲರ್ ಬದಲಾವಣೆ ಮಾಡೋದು, ಅದು ಆಲೋಚನೆಗಳು ಬರ್ತಾ ಇರುತ್ತೆ. ಮನೆ ಇಂಟೀರಿಯರ್ ಮಾಡಿಸೋದು, ಅದಕ್ಕೆ ಖರ್ಚು ಮಾಡೋದು. ಸೊ ಏನಾದರೂ ಅಭಿವೃದ್ಧಿಗೆ ಅಂದರೆ ಮನೆಯ ಅಭಿವೃದ್ಧಿ ಮಾಡೋದಕ್ಕೆ ಅಥವಾ ವಾಹನ ಅಭಿವೃದ್ಧಿಗೆ ಆಲೋಚನೆಗಳು ಓಡ್ತಾ ಇರ್ತದೆ. ಮನೆ ಕಟ್ಟೋದು, ಫ್ಲಾಟ್ ತೊಗೊಳೋದು, ಇಂಥ ವಿಷಯಗಳಲ್ಲಿ ಅನುಕೂಲಕರವಾಗಿದೆ. ಈಗ ನಿಮಗೆ ಎರಡನೇ ಮನೆಯಲ್ಲಿ ಏನಾಗಿದೆ, ಬುಧ, ಕೇತು ಮತ್ತು ರವಿ ಮೂರು ಜನ ನಿಮ್ಗೆ ಅಲ್ಲೇ ಯುತಿ ಆಗಿದೆ. ನೋಡಿ, ಎರಡನೇ ಮನೆಯಲ್ಲಿ ಬುಧ ನಿಮಗೆ 12 ಮೂರನೇ ಮನೆ ಅಧಿಪತಿಯಾಗಿ ಎರಡರಲ್ಲಿರೋದ್ರಿಂದ ಪ್ರಯಾಣಗಳಿಂದ ಲಾಭಗಳು ಇದೆ, ಅಥವಾ ದೂರದಿಂದ ಯಾವ್ದಾನ ಹಣಕಾಸು ಬರೋಂಗಿದ್ರೆ ಅದು ಬರುವಂಥ ಚಾನ್ಸಸ್ ಇದೆ. ಬುಧ ಚೆನ್ನಾಗಿದೆ ನಿಮಗೆ ಈ ವಾರದಲ್ಲಿ. ಆದರೆ ರವಿ ಎರಡರಲ್ಲಿ ಕೇತು ಜೊತೆ ಸೇರೋದ್ರಿಂದ ಮನೆಯಲ್ಲಿ ನಿರಾಶೆ ಉಂಟಾಗುತ್ತೆ, ಅಥವಾ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮನೆ ಅಂದರೆ ಕುಟುಂಬ, ಧನಭಾವ, ಇನ್ಕಮ್ ಬರೋದು ಲೇಟ್ ಆಗುತ್ತೆ, ಅಥವಾ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ಮನೆಯಲ್ಲಿ ಉತ್ಸಾಹಗಳು ಕಡಿಮೆ ಇರುತ್ತೆ ನಿಮಗೆ ಕುಟುಂಬದಲ್ಲಿ ಅಥವಾ ಮನೆಯಲ್ಲಿ. ಇನ್ನು ಮೂರನೇ ಮನೆ ಕುಜ ಚೆನ್ನಾಗಿದೆ, ಇಲ್ಲಿ ಉತ್ಸಾಹ ಕಡಿಮೆ ಆದ್ರೂ ಆಚೆ ಕೆಲಸಕ್ಕೆ ಹೋಗ್ತಾ ಇದ್ದಂಗೆ ಮನೆಯಿಂದ ಆಚೆ ಹೋದರೆ ಧೈರ್ಯ ಹೆಚ್ಚುತ್ತೆ, ಕೆಲಸ ಕಾರ್ಯಗಳಲ್ಲಿ ಇಂಟ್ರೆಸ್ಟ್ ಬರುತ್ತೆ, ಆಕ್ಟಿವ್ ಆಗಿರ್ತೀರಾ. ಮನೆಗೆ ಬಂದರೆ ಸ್ವಲ್ಪ ನಿರಾಶೆ ಆಗುತ್ತೆ. ಅದಕ್ಕೆ ರವಿ ಕೇತು ಶಾಂತಿ ಅಗತ್ಯ. ಗೋಧಿಯಲ್ಲಿ ಮಾಡಿದ ಚಪಾತಿಯನ್ನು ನಾಯಿಗೆ ಕೊಡೋದು, ಇಲ್ಲ ಅಂದರೆ ನಾರಾಯಣನ ದೇವಸ್ಥಾನಕ್ಕೆ ಹೋಗೋದು, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ನಂತರ ಕೇತುಗೋಸ್ಕರ ಗಣೇಶನ ಆರಾಧನೆ ಮಾಡೋದ್ರಿಂದ ಕೂಡ ಪರಿಹಾರಗಳಾಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ರಾಹು ಶಾಂತಿ ಅಗತ್ಯ. ಸೊ ರಾಹುಗೆ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯವರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ, ಈ ಮಂತ್ರಗಳು ಹೇಳ್ಕೊಳೋದು. ಇಲ್ಲ ನಿಮ್ಮ ಸ್ನೇಹಿತರಿಗೆ ಉದ್ದಿನ ಬೇಳೆದ ಐಟಮ್ ಅಂದರೆ ವಡೆ, ದೋಸೆ ಇಂಥದ್ದು ಕೊಡಿಸೋದ್ರಿಂದ ಕೂಡ ಅದು ತಕ್ಕ ಮಟ್ಟಕ್ಕೆ ಪರಿಹಾರ ಆಗುತ್ತೆ. ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ ಕೂಡ ತಕ್ಕ ಮಟ್ಟಕ್ಕೆ ಪರಿಹಾರ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಕರ್ಕಾಟಕ ರಾಶಿಯವ್ರಿಗೆ ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ, ಆಚೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಮಿಶ್ರ ಫಲ. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೂ ಅನುಕೂಲ ಆಗುತ್ತೆ, ಮತ್ತೆ ಉತ್ಸಾಹ ಬರುತ್ತೆ ನಿಮಗೆ ಹೊಸ ಹೊಸ ವಿಡಿಯೋ ಬಂತು.